ಓ ಬೀಗ್ರೆ, ಯಾವಾಗ ಬಂದ್ರಿ? ಚೆನ್ನಾಗಿದ್ದೀರಾ? ಅಲ್ಲ ಮಗ ಮೀನಾ ಯಾವಾಗ ಬಂದ್ರವ? ಅವ್ವ ಯಾವಾಗ ಬಂದ್ರು? ಓ ಫೋನ್ ಮಾಡಕ್ಕಿಲ್ವಾ? ತಾಳು, ಶಿವಣ್ಣನಿಗೆ ಹೇಳ್ಬಿಟ್ಟು ಬರ್ತೀನಿ, ಅವ್ನು ಕೋಳಿನಾರು ತಕ ಬರ್ಲಿ. ಇಲ್ಲ ಇಲ್ಲ, ಕೋಳಿನೂ ಬೇಡ ಏನು ಬೇಡ ಕತೆ. ನೋಡಿತಿಲ್ವಲ್ಲ ಮೀನನ್ನ, ನೋಡ್ಕೊಂಡು ಹಂಗೆ ಕೇಳ್ಕೊಂಡು ಒಂದು ನಾಲ್ಕು ದಿವಸ ಕರ್ಕೋಗದ ಅನ್ಕೊಂಡಂಗೆ ಬಂದೆ. ಏನು ಬೇಡ ಕತೆ, ನಾನು ಆಗಲೇ ಬಂದೆ ಒತ್ತರನೇ. ಸುಮ್ಮನೆ ಹೊಲ್ಕ್ ಹೋಗಿದ್ರಲ್ಲ, ಸುಮ್ಮನೆ ಕೆಲಸ ಇದಕ್ಕೆ ಹಾಳು ಮಾಡೋದು, ಆಮೇಲೆ ಸಂಜೆಗೆ ಬರಲಿ ಅಂದ್ಬಿಟ್ಟು ಹಂಗೆ ಕೂತ್ಕೊಂಡೆ. ಏನು ಬೇಡ ಕತೆ ಬಿಡಿ, ಬಾಡ ಬೇಡಿ, ಮೀನು ಬೇಡಿ, ಏನು ಬೇಡಿ. ಮೀನನ್ನು ಕಳಿಸ್ಕೊಟ್ರೆ ಸಾಕು, ಒಂದು ನಾಲ್ಕು ದಿವಸ ಕರ್ಕೋಗಿದ್ದು ಬರ್ತೀನಿ. ಅವಳಿಗೂ ಬೇಜಾರಾಗೋದಲ್ಲ, ಒಂದೇ ತಾವಿದ್ದು ದಿಢೀರಂತ ಮನೆ ಬಿಡಂಗಾಯ್ತು, ಅವಳಿಗೂ ಬೇಜಾರಾಗಿರ್ತದೆ. ಅದಕ್ಕೆ ಕರ್ಕೊ ಹೋಗೋದ ಕೇಳ್ಬಿಟ್ಟು ಅಂದ್ಬಿಟ್ಟು ಹಾಗೆ ಕೂತ್ಕೊಂಡು. ಯಾಕೇನಂತೆ ಗಂಡ ಹೆಂಡ್ತೀರಿ ಇಬ್ರು ಕರ್ಕೊಂಡೋಗಿ, ಯಾರು ಬೇಡ ಅಂದ್ರು ನಾಲ್ಕು ದಿನ ಅಲ್ಲ, ಇನ್ನೂ ಒಂದು ಹತ್ತು ದಿವಸನೇ ಇರ್ಸ್ಕೊಳ್ಳಿ. ಯಾರು ಬೇಡ ಅಂದವರು ಬೇಡ ಅನ್ನೋರು ಯಾರಿದ್ದಾರೆ ಇಲ್ಲಿ? ಹಾಂ ಇರಿ, ಸುಮ್ಮನೆ ನಿಮ್ಗೆ ಗೊತ್ತಾಯ್ಕಿಲ್ಲ ಕತೆ, ಏನಾರು ತಗೊಬತ್ತೀನಿ. ಮಗ ಲೇ ಮೀನಾ, ಅವಂಗೆ ಟೀ ಕಾಪಿ ಏನಾರು ಕಾಯಿಸ್ಕೊಟ್ಟೆ ಇಲ್ಲ, ಹಂಗೆ ಕೂರ್ಸ್ಕೊ ಕೂತಿದೀಯಾ? ವಾಟ್ಕೆ ಕೊಡುವೆ. ಫೋನ್ ಮಾಡ್ಬಿಟ್ಟು ಯಾವ್ದನ್ನು ಹೇಳ್ದಾನೆ ಬಿಟ್ಬಿಟ್ಟು ಸುಮ್ಮನೆ ಪೆದ್ರ ಕೂತಿರಂಗೆ ಕೂತಿರೋದು ನೋಡು, ಏನು ಗೊತ್ತಾಯ್ಕಿಲ್ಲ ಈ ಮೀನಿಗಂತೂ. ಅವ್ವ ಬಂದದೆ ತಾಳು, ಬಾಡ ಮೀನಾರು ತರ್ಸದ ಅಂತಂದಿದೀಯಾ? ಏನು ಇಲ್ಲ, ಸುಮ್ಮ ಕೂತಿರೋ ಚಂದ ನೋಡು. ಇರಿ ಬೀಗ್ರೆ, ಬೇಜಾರು ಮಾಡ್ಕೋಬೇಡಿ, ಮೀನು ಗೊತ್ತಾಯ್ಕಿಲ್ಲ ಕತೆ, ಅದಕ್ಕೆ ಏನು ಹೇಳಿಲ್ಲ, ಏನು ಹೇಳಿಲ್ವಲ್ಲ ಮುಟ್ಟಿಲ್ವಲ್ಲ ನಂಟ್ರು ಅನ್ಬಿಟ್ಟು ಏನು ಬೇಜಾರು ಮಾಡ್ಕೋಬೇಡಿ ಕತೆ. ಹೇಳ್ತೀನಿ, ಶಿವಣ್ಣನ್ಗೆ ಹೇಳ್ಬತ್ತೀನಿ ತಾಳಿ. ಬಾಡ್ ತರಕ್ಕೆ ಏನು ನಾಟಿ ಕೋಳಿ ತರ್ಸೋಣ ಇಲ್ಲ ಪಾರಂ ಕೋಳಿ ತರ್ಸೋಣ? ಹೆಂಗಿರು ಈಗ ಮದುವೆ ಆಗವ್ರೆ, ಹೊಸ ಮದುವೆ ಹೆಣ್ಣು ಮದುವೆ ಗಂಡು, ಅಮ್ಮ ಕರ್ಕೊಂಡೋಗಿ ಇನ್ನೇನು ಮಾಡೋಕ್ಕಾಗದು? ಹಾಂ ಅಲ್ಲ, ಇಷ್ಟು ಪ್ರೀತಿಯಿಂದ ಕರೆಯಕ್ಕೆ ಬಂದಿದ್ದೀರಿ. ಅಲ್ಲ ಶಿವಣ್ಣನ್ಗೆ ಏನಾದ್ರು ಕೆಲಸ ಕೆಲಸ ಇರ್ತದೆ ಹೊಲದಲ್ಲಿ ಮನೇಲಿ ಮಾಡ್ಕೊಂಡಿರ್ಲಿ, ಹೆಂಗಿರು ಆಸಾಡ ಬತ್ತಲ್ಲ ಸ್ವಲ್ಪ ದಿವಸ, ಅದಕ್ಕೆ ಅಮ್ಮಗೆ ಕರ್ಕೊಂಡು ಹೋಗೋದ ಅನ್ಕ ಬಂದೆ. ಕೆಲಸ ಕೆಮ್ಮಿ ಇರಕ್ಕಿಲ್ವಾ ಪಾಪ ಶಿವಣ್ಣನ್ಗೆ? ಅಯ್ಯೋ ಏನು ಇಲ್ಲ ಕಣ್ ತಕೊಳ್ಳಿ, ಕೆಲಸ ಕೆಮ್ಮಿ ಎಲ್ಲ ಏನಿದದು? ಏನೂ ಇಲ್ಲ ಅವ್ನಿಗೆ, ನಾನುವೇ ಏನು ಕಿರಿಮಗ ಇಲ್ವಾ, ಮಾಡ್ಕತೀವಂತೆ, ತಲೆ ಕೆಡ್ಸ್ಕೊಬೇಡಿ ನೀವು, ಕರ್ಕೊಂಡೋಗಿ. ನಿಮ್ಮ ಆಸೆಗಿಂತ ದೊಡ್ಡದ ಹೇಳಿ, ನಿಮ್ಮ ಆಸೆಗಿಂತ ದೊಡ್ಡದ ಅದು? ಇಲ್ಲ ಕತೆ, ಕರ್ಕೊಂಡೋಗಿ, ಏನೋ ಏನು ಬೇಡ ಅನ್ನಕ್ಕಿಲ್ಲ ಕತೆ. ನನಗೂ ಅಲ್ಲ ಇಷ್ಟ ಇಲ್ದನೆ ಆತಾತುರಿಯಾಗಿ ಮದುವೆ ಆಗೋಯ್ತಲ್ಲ, ಆಮೇಲೆ ಅವ್ರಿಗೆ ಇಷ್ಟ ಇದ್ದದೋ ಇಷ್ಟ ಇಲ್ವೋ ಅಂತ ಭಾರಿಯ ಮನ್ಸಲ್ಲಿ ಮಡಗ್ಬಿಟ್ಟಿದೆ. ಹ್ಞೂ ಏ ನಿಮಗೂ ಭಾರಿ ಆಸೆ ಅದೇ ಬುಡಿ, ಭಗವಂತ ಹಣೆ ಮೇಲೆ ಬರ್ದಿರೋದು. ಹಾಂ ಎಷ್ಟೋ ಜನ್ಮದ ಪುಣ್ಯ ಅಂತೆ ಮದುವೆ ಅನ್ನೋದನ್ನ ಭಗವಂತ ಹಣೆ ಮೇಲೆ ಬರೆದ್ಬಿಟ್ಟಿದ್ದಾನಂತೆ ಎಷ್ಟೋ ಜನ್ಮದಿಂದೆ, ಅದೇ ಈಗ ಆಗೋದು ಅಷ್ಟೇ. ಹ್ಞೂ ಏನಂದಿರಿ ನೀವು? ನಾನು ಹೇಳೋದು ದಿಟ ತಾನೇ? ಓ ತಾಳಿ, ಹೋಗಿವ್ರಂತೆ, ಉಳ್ಕೊಳ್ಳಿ ಒಂದು ಮೂರು ನಾಲ್ಕು ದಿವಸ, ಆಮೇಲೆ ಕರ್ಕೊ ಹೋಗಿವ್ರಿ. ಬಾಡ ಮೀನೇನಾರು ನೋಡ್ತೀವಿ. ಲೇ ಲೇ ಶಿವಣ್ಣ ಬಲ ಇಲ್ಲಿ, ಯಾರು ಬಂದಾರ ನೋಡು ಬಾ ಇಲ್ಲಿ, ನಿಮ್ಮ ಅತ್ತೆ ಬಂದದೆ ಬಾ ಮಾತಾಡ್ಸು ಬಲ. ಅದು ಎತ್ತಾಗೋದ್ನ ಕಾಣಲ್ಲ, ಇಲ್ಲ ಒಂದು ಕಿಸ ಕಟ್ಟಕೇನೋ ಹೋಗವನೆ ಬತ್ತಾನೆ, ತಲೆ ಕೆಡ್ಸ್ಕೊಬೇಡಿ ಕೂತಿರಿ. ಮಗ ಟೀ ಕಾಯ್ಸ್ಕೊಬರ್ ಕೊಟ್ಟ? ಇಲ್ಲ ಇರಿ ಕಾಯ್ಸ್ಕೊಬತ್ತೀನಿ.
ನೇವ ನೋಡ್ದ ಈ ಮುದ್ಕಿಯ ನಾಟಕ ನೋಡ್ದ ನೀನು? ನೋಡಿ ಹೆಂಗ್ ನಾಟಕ ಆಡ್ತಾ ನಿಂತಿದ್ದಳು. ಮೈಯೆಲ್ಲ ಹುರಿದೋಯ್ತದೆ ನನಗೆ ಅವಳು ಆಡ ನಾಟಕಕ್ಕೆ. ಏನ್ ಮಾಡಾನೆ ತಡ್ಕ ಕೂತೀವಿ. ಮುದ್ಕಿ ಅಲ್ವಾ, ಹೋದ್ರೆ ಹೋಗ್ಲಿ, ಹಾಳಾದವಳು ನಿಗ್ರೋಗ್ಲಿ ಅಂತವ. ಬೇಡ ಬೇಡ ಅಂದ್ರೂ ಕಳಿಸ್ತೀನಿ ಕಳಿಸ್ತೀನಿ ಅಂತ ಕೂತಾಳಲ್ಲ. ಅಲ್ಲ ಕಣ್ಣೆ ಮಗ, ಮಾನ್ಗೆಟ್ಟವಳು ಬಿಡು. ನಾವೇ ಮಾನ್ಗೆಟ್ಟವ್ರು ಅಂತಂದ್ರೆ ಇವಳು ನಮ್ಗಿಂತ ಮಾನ್ಗೆಟ್ಟವಳು. ಅದಕ್ಕೆ ಏನು ಬೇಡ ಅಂದ್ರೂ ಮಾಡ್ತೀನಿ ಮಾಡ್ತೀನಿ ಅನ್ನೋದು ಕಿತ್ತೋದವಳು. ಏನು ಹೊಸ ಮದುವೆ ಹೈಕ್ಲಂತ ಕಣಬ. ಅಯ್ಯೋ ರಾಮ ಭಗವಂತ, ಕೇಳಕ್ಕೆ ನನ್ನ ಕಿವಿ ಎಲ್ಲ ಕಿತ್ತೋಯ್ತಾವ, ಹುದ್ರೋಯ್ತಾವ ನನ್ನ ಕಿವಿನೇ. ಅವಳು ಹೆಕ್ತಿಗೆ ಬೆಂಕಿ ಹಾಕ. ಅಲ್ಲ ಕಣ್ಣೆ ಮಗ, ಈ- ಈ ಮುಂಡೆ ಜೊತೆ ಹೆಂಗೆ ಜೀವನ ಮಾಡ್ತಾ ಇದ್ದೀನಿ ನೀನು? ಮನೆಗಳಿಗೆ ನಿಂತ್ಕೊಳಕ್ಕಾಗ್ಲಿಲ್ವಲ್ಲ. ಇನ್ನೇನು ಮಾಡೋದು, ಹಣೆ ಬರ ಬಂದದಲ್ಲ, ಮಾಡಬೇಕು. ಇವಳು ಮಾತು ಕಂಡುಬಿಟ್ರೆ ಮುಖ ಮುಷ್ಣಿ ಎಲ್ಲ ಹುರಿ ಬಂದ್ಬಿಡ್ತಾವ ನನಗೆ, ಮುಖ ಮುಷ್ಣಿ ಎಲ್ಲವ. ಅಯ್ಯೋ ಹೋಗ್ಲಿ ಬಿಡು, ನಿಮ್ಮ ಕತೆಗೆ ತಲೆ ಕೆಡ್ಸ್ಕೊಬೇಡ. ಹೆಂಗಿರೋ ಆಸಡ ಬರ್ತದಲ್ಲ, ನೇವೆ ಮಾಡ್ಕೊಂಡು ಹೊಟ್ಟಿ ಕರ್ಕೊಂಡ್ ಸದ್ಯ ಕಳ್ಸಕ್ಕಿಲ್ಲ. ಈಗ ಮರ್ತೇ ಬಿಟ್ಟಿದ್ದೆ ನಾನು ಆಸಾಡ್ಬ. ಹೆಂಗಿರೋ ಆಸಾಡ ಬರ್ತದೆ, ಕರ್ಕೊ ಹೊಂಟೋಯ್ತೀನಿ, ತಲೆ ಕೆಡ್ಸ್ಕೊಬೇಡ, ಸುಮ್ಮನಿರು. ಹಂಗಂದೀಯಾ? ಹ್ಞೂ ಸರಿ ತಕೋ, ಒಳ್ಳೆ ಕೆಲಸ. ಮೊದಲು ಈ ಬೇವರ್ಸಿಯಿಂದ ಆ, ದೂರ ಮಾಡು. ಆಯ್ಕಿಲ್ಲ ನನಗೆ. ಅದು ಯಾವಾಗ ನನ್ನ ಮಗನ ಕಣ್ಣು ಬೀಳ್ತೋ ನನ್ನ ಜೀವನನೇ ಸರ್ವನಾಶ ಆಗೋಯ್ತು ಕಣ್ಣೇವ. ಸುಮ್ಮನೆ ಮೇಲಕ್ಕೆ ಮಾತ್ರ ಹಿಂಗೆ ಬಟ್ಟೆ ಗಿಟ್ಟೆ ಹಾಕೊಂಡು ಒಳಗಿಡ್ವೆ ಹಾಕೊಂಡು ನಿಂತೀವಿ ಅಷ್ಟೇ. ನನ್ನ ಮನ್ಸೆಲ್ಲವ ಭಾರಿ ಕುಗ್ಗೋಗದೆ. ನೆಮ್ಮದಿನೇ ಇಲ್ಲ ಕಣ್ಣಿಯವ ನನಗೆ, ನೆಮ್ಮದಿ ಅನ್ನೋದೇ ಇಲ್ಲ. ಈ ನನ್ನ ಮಗ ಮುದಿ ನನ್ನ ಮಗ ಎಷ್ಟೊತ್ತಿಗೆ ತೊಲಗು ಹೋದನೋ ನಂಗೆ ಆಗದೆ. ಹೆಂಗೋ ಬೈಕೊಂಡು ಆಡ್ಕೊಂಡು ನನ್ನಿಂದ ದೂರ ಇಟ್ಟಿವ್ನಿ ನನ್ನ ಮಗನ್ನ. ಹಂಗೆ ಆಗ್ಲಿರು, ಒಮ್ಮೆಗೆ ಸೇರಿಸ್ಬಿಡ್ತೀನಿ ಶಿವನ ಪಾದವ. ಅಲ್ಲೇ ನಿಗ್ರಲಿ ದರ್ದು ನನ್ನ ಹಾಟ್ಗಳು ಅಲ್ಲೇ ನಿಗ್ರಿ ಸಾಯ್ಲಿ ಕತೆ. ಅಲ್ಲ ಕಣ್ಣೆ ಮಗ, ಹಾಂ ಅಲ್ಲ, ಏನು ಮಾತಾಡ್ತಾ ಇದ್ದೀನಿ ನೀನು? ಸಾಯ್ಸ್ ಕಿಸಕ್ ಹೋಗ್ಬಿಟ್ಟು ಕಣ್ಣೆ, ಜೈಲಿಗೆ ಹೋಗಿ ಕೂತ್ಕೊಬಿಟ್ಟು. ನಾನೇ ಯಾಕೆ ಸಾಯ್ತಾನೆ, ಅವನೇ ಸಾಯ್ಬೇಕು ಅನ್ನೋ ಕೆಲಸ ಮಾಡ್ತೀನಿ, ಅವನೇ ಸಾಯ್ ನಿಗ್ರಲಿ ಅಂತ. ಪಾಪ ನಾನೇ ಕಟ್ಕೊಳ್ಳನೆ, ಅವ್ನು ಸಾಯಿಸ್ಬಿಟ್ಟು.
ಓ ಅತ್ತೆಮ್ಮ, ಯಾವಾಗ ಬಂದ್ರಿ? ಚೆನ್ನಾಗಿದ್ದೀರಾ? ಅದೇ ಏನ್ ಸಮಾಚಾರ? ಬಂದು ಇಲ್ಲ, ಏನು ಇಲ್ಲ, ಒಂದು ಫೋನ್ ಮಾಡಿಲ್ಲ, ಏನು ಮಾಡಿಲ್ಲ. ಅವ್ವ ಅವ್ವ.
ಅಯ್ಯೋ ಸುಮ್ಮನಿರು ಶಿವಣ್ಣ, ನಿಮ್ಮ ಅವ್ವನು ಮಾತಾಡ್ಸ್ಕೊ ಹೋಯ್ತು ಕತೆ.
ಅದೇ ಹಂಗೆ ಕೂತಿದ್ದೀರಲ್ಲ, ಕಾಪಿ ಗಿಪಿ ಕಾಯಿಸ್ತಾನೆ. ಮೀನಾ, ಅವ್ವ ಬಂದದೆ ನಿಮ್ಮ ಅವ್ವ ಏನಾದ್ರು ಮಾಡ್ಕೊಡ್ಬೇಕು ತಾನೇ ಉಣ್ಣಕ್ಕೆ ತಿನ್ನಕ್ಕೆ, ಸುಮ್ ಕೂತಿದೀಯಲ್ಲ.
ನಿನ್ಗೆ ಅದೇ ಹೇಳ್ತಾ ಇರೋದು, ನನ್ನ ಜೊತೆಗೆ ನೀನು ಮಾತಾಡ್ಬೇಡ ಅಂತವ. ಎಷ್ಟಲ್ಲ ಹೇಳನೆ ನಿನ್ನ ಜೊತೆಗೆ ಮಾತಾಡ್ಬೇಡ ನೀನು ಅಂತವ. ಸಂಡೆ ಗಂಟೆ ಮಾತಾಡ್ತಾ ನಿಂತ್ಕೊತಿದ್ಯಲ್ಲ, ಏನ್ ಮಾನ ಮರದಿ ಬೇಡವಾ ನಿನ್ಗೆ? ಹೇಳ್ತಾವ್ ನಿನ್ನ ಜೊತೆಗೆ ಮಾತಾಡ್ಬೇಡ, ಕತೆ ನಿನ್ನ ಪಾಡಕ್ ನೀನು ಇದ್ಬಿಡು ಅಂತವ. ಬರ್ತಾನೆ ಸಂಡೆ ಗಂಟೆ ಮಾತಾಡ್ಸ್ಕೊಂಡು.
ನೋಡಿ ಅತ್ತೆಮ್ಮ, ನೋಡಿ ನೋಡಿ, ಹಿಂಗೆ ನಿಮ್ಮ ಮಗ್ಳಾಡೋದು. ಅದೇ ಹೊಸಿ ಬುದ್ಧಿ ಪತಿ ಹೇಳ್ಕೊಡ್ಬೇಕು ತಾನೇ. ನಾನಾಗಕ್ಕೆ ಹೆಂಗೋ ಇವ್ರ ಜೊತೆ ಸಂಸಾರ ಮಾಡ್ಕೊ ಹೋಯ್ತವ್ನಿ, ಬೇರೆಯವ್ರು ಯಾರು ಆಗಿರ್ಬೇಕಾಯ್ತು.
ಏ ಮುಚ್ಚು ಬಾಯ ಸಾಕು ಮುದಿ ನನ್ನ ಮಗನೇ. ಅದನ್ನ ನಾನು ಹೇಳ್ಬೇಕು, ನಾನಾಗಕ್ಕೆ ಹೆಂಗೋ ಇವನಿ ಬೇರೆಯೊಳಗಿದ್ರೆ ನೀನ ಸರಿಯಾಗಿ ಕೆಲಸ ಮಾಡ್ಬಿಟ್ಟು ಹೊಂಟಾಗರು. ಸುಮ್ಮನೆ ಏನು ಹಾಡ್ತಾ ಕೂತಾನೆ, ಗುಚ್ಚಿಡ್ತಾ ಕೂತಾನೆ ಹುಚ್ಚ. ನನ್ನ ಪಾಡಕ್ ಬಿಟ್ಬಿಡು, ನೀನು ಮಾತಾಡ್ಸಕ್ ಬರ್ಲೇ ಬೇಡ ನೀನು.
ನೋಡಿ ಅತ್ತೆಮ್ಮ, ಮೀನಾ ಹಿಂಗೆಯಾ, ತಲೆಗೆಲ್ಲ ಕೆಡ್ಸ್ಕೋಬೇಡಿ ನೀವು. ಹೇಳಿದ್ನಲ್ಲ, ತಲೆಗೆಲ್ಲ ಕೆಡ್ಸ್ಕೊಳಕ್ಕೆಲ್ಲ ಹೋಗ್ಬೇಡಿ. ಅವಳು ಹಂಗೆ ಯಾಕತೆ ತಲೆ ಏನಾರು ಅನ್ನೋದು ಕೋಳಿ ಅದೇ ತಲೆ ಇಟ್ಕೊಬತ್ತೀರಿ. ನಾಟಿ ಕೋಳಿ ಸಾರು ಮಾಡ್ಬಿಟ್ಟು ಇಟ್ಟು ಗಿಟ್ಟು ಮಾಡ್ಸಕ್ಕಾಯ್ತದೆ. ಊರಿಗೆ ಹೇಳ್ತೀರಿ, ಮೀನುಗೆ ಮಾಡಕ್ ಬರೋದು ಮಾಡಕ್ ಬರಕಿಲ್ವ ಕಡೆ. ಆ, ಕೋಳಿನೆಲ್ಲ ಕಿಚ್ಕಟ್ ಮಾಡಿ ನಾನು ಊನ್ಗೆ ಕಟ್ ಮಾಡ್ಕೊಡ್ತೀನಿ. ಆ, ಮಾಡ್ಕೊಡ್ತಾಳೆ, ತಲೆ ಕೆಡ್ಸ್ಕೊಬೇಡಿ. ಇನ್ನೇನು ತಿಂದಿರಿ? ಒಬ್ಗಿ ಬಿಟ್ಟು ಆ, ಏನಾದ್ರು ತಿಂದ್ಗಿಂದಿರಾ? ಆ, ಒಬ್ಬಿಟ್ಟು ಆಮೇಲೆ ಏನಾರು ಚಕ್ಲಿ ಗಿಕ್ಲಿ ಕಜಾಯ ಗಿಜಯ ಏನಾದ್ರು ತಿಂದಿರಾ ಹೇಳಿ, ಆ, ಮಾಡಿಸ್ಕೊಡ್ತೀನಿ.
ಏ, ನೀವೆಲ್ಲಿ ಹೇಳಿರಿ? ನಾನೇ ಊರಿಗೆ ಹೇಳ್ಬಿಟ್ಟು ಏನಾರು ಮಾಡಿಸ್ಕೊಡ್ತೀನಿ, ಸಾಮಾನ್ ತರ್ತೀನಿ ಅಂಗಡಿಗೆ ಹೋಗ್ಬಿಟ್ಟು. ತಲೆ ಕೆಡ್ಸ್ಕೊಬೇಡಿ. ಆ, ಇರಿ ಅತ್ತವ, ಆರಾಮಾಗಿರಿ, ಹೋಗಕ್ ಹೋಗ್ಬೇಡಿ ಈಗ ಸದ್ಯಕ್ಕೆ, ಎಲ್ಲಿಗೆ ಹೋಗ್ಬೇಡಿ, ಆರಾಮಾಗಿ ಇದ್ಬಿಡಿ ಒಂದಷ್ಟು ದಿವಸ.
ಅಲ್ಲ ಕಣ್ಣೆ ಮಗ, ಹೊಟ್ಲಿರೋರೆಲ್ಲ ಒಂದೊಂಥರ ಬೆಪ್ಗಳಲ್ನೇ ಮಗ. ಅಯ್ಯೋ ರಾಮ ಭಗವಂತ, ಹೆಂಗ್ನೆ ಜೀವನ ಮಾಡ್ತಿದ್ದಿ? ಏನ್ ಲೊಟ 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 ಅಂತ ಇರ್ತಾನಲ್ಲ ಸಂಡೆ ಗಂಟೆ. ಏನು ಬಾ ಯಾರು ನೋಯಕ್ಕಿಲ್ವ ಕಣ್ಣಲ್ಲೇ? ಹಿಂಗೆ ಕಣ್ಣೆ ಬಾ, ಹಿಂಗೆ. ನಿಮ್ಮ ಮನೇಲಿರೋರ್ಗೆ ಒಂಚೂರು ಮಾನ ಮರದಿಲ್ಲ ಕಣ್ಣೆ ಬಾ. ನಾನು ಎಷ್ಟೇ ಬೋದ್ರುವೆ ಆಡಿದ್ರುವೆ ಏನೋ ಹಾಗೆ ಇಲ್ವೋ ಅನ್ನಂಗಿರ್ತಾರ ಕಣ್ಣೆ ಬಾ. ಏನು ಹಾಗೆ ಇಲ್ವೇನೋ, ಏನು ಮುಟ್ಟೆ ಇಲ್ವೇನೋ ಅನ್ನಂಗಿರ್ತಾರ. ಅದೇ ನನ್ಗೆ ಗುಚ್ಚತ್ತಿರೋದು.
ಆ, ನೋಡಿ ಅತ್ತಮ್ಮ, ಆ, ಒಂದು ಯಾಟೆ ಅದೇ, ಇನ್ನೊಂದು ಹುಂಜ ಅದೇ, ಯಾವ ಕುಯ್ಯನೆ? ಮೀನು ನೋಡು, ನಿಮ್ಮ ಅವ್ವರ್ಗೆ ಯಾವ್ದಿಷ್ಟ, ನಿನ್ಗೆ ಯಾವ್ದಿಷ್ಟ ಹೇಳು, ಅದ ಕುಯ್ಯಕಾಯ್ತದೆ, ಇಟ್ಕೊಬಂದೀವಿ.
ಯಾವ್ದಾರು ಕುಯ್ಕೊಂಡಿದ್ರು ಹೋಗೋನು. ಸುಮ್ಮನೆ ನನ್ನೇನು ಕೇಳ್ತಾ ಇದ್ದಾನು? ಮಾತಾಡ್ಸ್ಬೇಡ ಅಂತ ಅಂದಿಲ್ವ ಇವನ್ನ? ಅಲ್ಲ ಕನ್ಸಿವಣ್ಣ, ಅಲ್ಲ ಇಷ್ಟು ಬೇಜಾರು ಮಾಡ್ಕೊಂಡವಳೆ, ನೀನ್ ನೋಡಿದ್ರೆ ಹಿಂಗ ಆಡ್ತಾ ಇದೀಯಲ್ಲ. ನನಗೆ ಕೋಳಿನೂ ಬೇಡ ಏನು ಬೇಡಕತೆ, ಬಿಡಪ್ಪ ಬೇಡಕತೆ.
ಏ ಮೀನು ಹಂಗಂತಾನೆ ಅನ್ಬಿಟ್ಟು ಅತ್ತೆ, ನೀವು ತಲೆ ಕೆಡ್ಸ್ಕೊಬೇಡಿ, ಅಚ್ಚುಕಟ್ಟಾಗ ಆರಾಮಾಗಿ ಉಣ್ಕೊಂಡು ತಿನ್ಕೊಂಡಿರಿ. ಮೀನು ಇದ್ದಿದ್ದೆಯ, ಅದಕ್ಕೆಲ್ಲ ತಲೆ ಕೆಡ್ಸ್ಕೊ ಕೂತ್ಕೊಳಕದ? ಏ ನೀವೊಬ್ರು ಅಲ್ಲಿ ಸುಮ್ಮನೆ ಅದಕ್ಕೆಲ್ಲ ತಲೆ ಕೆಡ್ಸ್ಕೊಬೇಡಿ. ಮೀನು ಹಿಂಗೆ ಆಡ್ತಾಳೆ, ಆಮೇಲೆ ಸರಿ ಆಯ್ತಾಳೆ ಅವಳೆಯ.
ಅಲ್ಲ ಇವೊಂದೊಂದು ಅಡ್ಕ ಆಟ ಆಗ್ಬಿಟ್ಟದಲ್ಲ ನಮಗೆ. ಅಯ್ಯೋ ಭಗವಂತ, ಏನು ಮಾಡೋದು? ಏನು ಧರ್ಮಕ್ಕೂ ಏನಕ್ಕಂತಾಕು. ನನ್ನ ಮಗುಗೆ ಮೊಟ್ಟೆ ಕೋಳಿ ಅಂದ್ರೆ ಭಾರಿ ಆಸೆ ಅಲ್ವಾ? ಅದನ್ನ ಹೇಳ್ತೀನಿ, ಮೊಟ್ಟೆ ಕೋಳಿ ಇದ್ರೆ ಕುಯ್ಯಿ ಅಂತವ. ನೋಡಿ ಶಿವಣ್ಣ, ಅಯ್ಯ ಆಟೆ ಅದರ ಮೊಟ್ಟೆ ಕೋಳಿ ಏನಂಗದೆ, ಅದೇ ಕುಯ್ಯಿ.
ಆ, ಸರಿ ಕಣತೆಮ್ಮ, ಇದನ್ನೇ ಕುಯ್ತೀನಿ. ಆ, ಇರಿ, ಹೋಗಿವ್ರಂತೆ.
ಅಲ್ಲ ಒಯ್ತೀನಿ ಅಂದವ್ರು ಯಾರು? ನಾನು ಒಯ್ಕಿಲ್ಲ, ಇಲ್ಲ ಇರೋದವನ್ನ ನಾಲ್ಕು ದಿವಸ ಅನ್ಕ ಬಂದ್ರೆ ಇರಿ ಇರಿ ಅಂತ ಕೂತಿದ್ದಿ.
ಓ ಇರದ ಅನ್ಕ ಬಂದ್ರ ನಾನೆಲ್ಲ ಹೊಂಟೋದಾರೇನೋ ಅಂದ್ಬಿಟ್ಟು ಅಲ್ಲಿ ಕೇಳ್ದೆ ಕತೆ. ಆ, ಸರಿ ಇರಿ.
ಯಾ ನನ್ನ ಮಗ ಇವನು? ನಾನು ನೋಡ್ರೆ ಇರ್ತೀನಿ ಅಂದ್ರೆ ಓದಿರ ಓದಿರ ಅಂತ ಕೂತವನದ. ಮುಂದುವರಿಯುವುದು ಹಂಗೆ. ವಿಡಿಯೋ ಹೇಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೈಫಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.